ಬೀಳ್ತಾ ಇರ್ತದ, ಡೈರೆಕ್ಟ್ ಆಗಿ ಹೋಗೋದು.
ಆಟೋಮೆಟಿಕ್ ಬೀಳ್ತದೆ. ಫಸ್ಟ್ ಕ್ಲಾಸ್ ಇದು. ನಿಮ್ಗೆ ಎಷ್ಟು ಸೆಟ್ಟಿಂಗ್ ಇಡೋದು, ಒಂದು ಸ್ವಲ್ಪ ಆರ್ ಪಿ ಎಮ್ ಜಾಸ್ತಿ ಮಾಡಿದ್ರಿ, ಒಂದು ಸ್ವಲ್ಪ ವಾಲ್ ಜಾಸ್ತಿ ಮಾಡಿದ್ರಿ, ಜಾಸ್ತಿ ಬೀಳ್ತದೆ.
ಹ್ಮ್.
ಇಲ್ಲಪ್ಪ ನನಗೆ ಸ್ವಲ್ಪ ಕಡಿಮೆ ಹೋಗ್ಲಿ ಸ್ಲರಿ ಅಂದ್ರೆ ಕಡಿಮೆ ಹೋಗ್ತದೆ. ನಿಮ್ದು ಅಡ್ಜಸ್ಟೇಬಲ್ ಇದ್ರಾಗ ಅದ.
ಕಡಿಮೆ ಹೋಗ್ತದೆ. ನಾ ನಾ ಅನುಕೂಲ ಪ್ರಕಾರ ಮಾಡ್ಕೋಬೋದು.
ಇನ್ನೊಂದು ಪಿ ಟಿ ಒ ಶಾಫ್ಟ್ ಬಂದೈತಂದ್ರೆ ನಿಮ್ ಸ್ಲರಿ ಬರೋದು ಬಂದ್ ಆಗ್ತದ.
ಹಾಂ ಹಾಂ ಹಾಂ.
ನಾವು ಟರ್ನ್ ಆಗಾಳಿಗೆ ಒಂದೇ ಒಂದು ಹನಿನೂ ನಮ್ದು ವೇಸ್ಟ್ ಆಗಂಗಿಲ್ಲ, ವೇಸ್ಟ್ ಆಗಲ್ಲ.
ಕೆಳಗೆ ಚ ವೇಸ್ಟ್ ಆಗೋದಿಲ್ಲ ರೀ.
ಆಮ್ಯಾಗ ಮತ್ತೆ ಅರಣಿ ಮ್ಯಾಗಿಂದ ಇಳ್ಯಾಳಿಗ ಮತ್ತೆ ರಿಪೀಟ್ ಪಿ ಟಿ ಒ ಚಾಲು ಮಾಡ್ತಾನೆ, ಇಮಿಡಿಯೇಟ್ ಆಗಿ ಅದು ಸ್ಲರಿ ಬಂದು.
ಹಾಂ. ಓಹೋ. ಸರ್, ಈ ಟ್ಯಾಂಕಿನ ವಿಶೇಷತೆ ಏನು ಸರ್?
ಸರ್, ಇದು ಮಹಾರಾಷ್ಟ್ರ ಸಾಂಗ್ಲಿಲಿಂದ ತರ್ಸೀವಿ.
ಹಾಂ.
ಸಾಂಗ್ಲಿ ಮಹಾರಾಷ್ಟ್ರಲಿಂದ ತರಿಸಿ. ಇದ್ರಾಗ ಏನು ವಿಶೇಷಪ್ಪ ಅಂತಂದ್ರೆ ಒಂದ್ ಸಾವಿರ ಲೀಟರ್ ಇದಕ್ಕೆ ಸ್ಲರಿ ಹಿಡಿತದ್ರಿ.
ಹ್ಞೂ.
ಒಂದ್ ಸಾವಿರ ಲೀಟರ್ ಒಂದ್ ಸಲ ತುಂಬಿದ್ವಿ ಅಂದ್ರೆ ಟೋಟಲ್ ನಮ್ದು ಅಲ್ಲಿ ಇರೋದು ಆರು ಸಾವಿರ ಲೀಟರ್ಲಿಂದ ಏಳು ಸಾವಿರ ಲೀಟರ್ ನಮ್ಮ ಟ್ಯಾಂಕ್ ಅದ್ರಿ ಮೊದಲು ನಮ್ದೇನು ಹೌದದಲ್ಲ, ಅದ್ರದ್ದು ಏನದ ಇದು ಕ್ಯಾಪ್ಲಿಂದ ಇದಕ್ಕೆ ಫಿಲಪ್ ಮಾಡ್ತೀವಿ.
ಹಾಂ ರೀ. ಹಾಂ. ಇದಕ್ಕೆ ಫಿಲ್ ಮಾಡ್ತೀರಿ.
ಇದು ಫಿಲಪ್ ಮಾಡ್ತೀವಿ.
ಹಾಂ.
ಫಿಲಪ್ ಮಾಡಿ ಇದು ಮುಚ್ಚಿ ಬಿಡ್ತೀವಿ.
ಹಾಂ ರೀ.
ಮುಚ್ಚಿ ಬಿಟ್ಟಾಳಿಗೆ ಇದಕ್ಕೊಂದು ಎಂಟು ಇಂಚಿಂದು ಗಾಲಿ ಕೊಟ್ಟಾನ್ರಿ ಅವ.
ಹಾಂ ರೀ.
ಆಮ್ಯಾಗ ಇದು ಇದು ಏನದ ಮಡ್ ಪಂಪ್ ಅದ ರೀ. ಆ ಮಡ್ ಪಂಪ್ ಇದಕ್ಕೆ ಪಂಪ್ ಅಟ್ಯಾಚ್ ಕೊಟ್ಟಾನ್ರಿ ಅವ.
ಓ, ಇದಕ್ಕೆ ಮಾ ಪಂಪ್ ಅಟ್ಯಾಚ್ ಅದ ರೀ. ಹಾಂ ಹಾಂ ಹಾಂ.
ಮಡ್ ಪಂಪ್ ವಿಶೇಷ ಏನಂದ್ರೆ ಒಳಗೊಂದು ಈ ಸ್ಲರಿ ಏನದಲ್ರಿ, ಅದು ಮಿಕ್ಸ್ ಆಗೋ ಸಲುವಾಗಿ ಒಂದು ಬ್ಲೇಡ್ ಕೊಳ್ ಕೊಟ್ಟಾನ ಅವ ಒಳಗ ಈ ಸಾಫ್ಟಿಗೆ.
ಹಾಂ ರೀ. ಒಳಗೆ ರೀ. ಓಹೋ.
ಇದೇನು ಒಳಗೆ ಸಾಫ್ಟ್ ಬರ್ತದಲ್ಲ ಸರ್, ಈ ಸಾಫ್ಟಿಗೆ ಒಳಗೆ ಬ್ಲೇಡ್ ಕೊಟ್ಟಾನ, ಅದು ಮಿಕ್ಸ್ ಹಾಕೋತಿರ್ತದ ಪಿ ಟಿ ಒ ಮುಖಾಂತರ, ಎಲ್ಲಿ ಜಾಮ್ ಆಗ್ಬಾರ್ದು ಅಂತೇಳಿ.
ಹಾಂ ರೀ. ಅಂದ್ರೆ ಎಲ್ಲಿ ಜಾಮ್ ಆಗಬಾರ್ದು ಅಂತೇಳಿ. ಹಾಂ ಹಾಂ.
ಸ್ಲರಿ ಲೂಸ್ ಹಾಕೊಂಡು ಈ ಮಡ್ ಪಂಪ್ನಾಗ ಇಲ್ಲಿ ಬರ್ತದ್ರಿ.
ಹಾಂ ರೀ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈ ವಾಲ್ ತಿರ್ಕೊಂಡು ನಾವು ಇದಕ್ಕೆ ಈ ವಾಲಿಗೆ ಮತ್ತು ಆ ಸೈಡ್ ಬರ್ತೀವಿ.
ಹಾಂ ಹಾಂ. ಎರಡು ಕಡೆಗೆ ರೋನ ಕೊಟ್ಕೊಂಡು ಹೋಗ್ಬೋದು ರೀ.
ಎರಡು ಕಡೆ ಒಂಬತ್ತು ಒಂಬತ್ತರಿಂದ ಹತ್ತು ಫೀಟ್ ನಮ್ದು ರೋ ಅದ ರೀ.
ಹಾಂ ರೀ.
ಆ ರೋನ ಕರೆಕ್ಟಾಗಿ ಬೀಳ್ತದೆ ರೀ. ನಾವು ಮೊದಲೆಲ್ಲ ಏನು ಮಾಡ್ತೀವಿ, ಬೈ ಹ್ಯಾಂಡ್ ಯೂಸ್ ಮಾಡ್ತಿದ್ವಿ, ಪೈಪ್ ಲೈನ್ ಮಾಡ್ತಿದ್ವಿ.
ಹಾಂ ಹಾಂ ಹಾಂ.
ಎಷ್ಟೋ ಸಲ ಪೈಪ್ ಏನಾಕ್ಕಿತ್ತು, ಯಾವ್ದಾದ್ರು ಒಂದು ಕಚರ ಸಿಕ್ಕರೆ ಮೈ ಮ್ಯಾಗೆಲ್ಲ ಸಿಡಿತಿತ್ತು.
ಸಿಡಿತೈತಿ.
ಈಗೇನು ಅದೇನಿಲ್ಲ. ಸೊ
ಇದು ಟ್ರ್ಯಾಕ್ಟರ್ ಮುಖಾಂತರ ವರ್ಕ್ ಆಗ್ತದೇನು ಸರ್ ಇದು?
ಹೌದು, ಹಂಡ್ರೆಡ್ ಪರ್ಸೆಂಟ್ ಟ್ರ್ಯಾಕ್ಟರ್ ಮುಖಾಂತರ ವರ್ಕ್ ಆಗುತ್ತೆ.
ಪಿ ಟಿ ಒ ಶಾಫ್ಟ್ ಕೊಟ್ಟಾನ ರೀ.
ಪಿ ಟಿ ಒ ಶಾಫ್ಟ್ ಹಾಕದ್ರಿ.
ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು ಪಿ ಟಿ ಒ ಶಾಫ್ಟ್ ಬಂದೈತಂದ್ರೆ ನಿಮ್ಮ ಸ್ಲರಿ ಬರೋದು ಬಂದ್ ಆಗ್ತದೆ.
ಹಾಂ ಹಾಂ ಹಾಂ.
ನಾವು ಟರ್ನ್ ಆಗಾಳಿಗೆ ಒಂದೇ ಒಂದು ಹನಿನೂ ನಮ್ದು ವೇಸ್ಟ್ ಆಗಂಗಿಲ್ಲ, ವೇಸ್ಟ್ ಆಗಲ್ಲ.
ಕೆಳಗೆ ಚ ವೇಸ್ಟ್ ಆಗೋದಿಲ್ಲ ರೀ.
ಆಮ್ಯಾಗ ಮತ್ತೆ ಅರಣಿ ಮ್ಯಾಗಿಂದ ಇಳ್ಯಾಳಿಗ ಮತ್ತೆ ರಿಪೀಟ್ ಪಿ ಟಿ ಒ ಚಾಲು ಮಾಡ್ತಾನೆ, ಇಮಿಡಿಯೇಟ್ ಆಗಿ ಅದು ಸ್ಲರಿ ಬಂದ್ಬಿಡುತ್ತೆ.
ಹಾಂ. ಓಹೋ. ಏನು ರೇಟ್ ಬಿದ್ದದ ಸರ್ ಇದಕ್ಕೆ?
ಇದು ನಾನು ಒಬ್ಬನ ಹತ್ರ ಇತ್ತು, ಒಂದು ಅರವತ್ತೈದು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡಿನಿ.
ಸೆಕೆಂಡ್ ಹ್ಯಾಂಡ್ ತೊಗೊಂಡಿರಿ.
ಸೆಕೆಂಡ್ ಹ್ಯಾಂಡಲ್ಲೇ ಹೊಸದೇ ಐತ್ರಿ ಅವ್ರದ್ದು.
ಹಾಂ ಹಾಂ.
ಬಟ್ ಅವನಿಗೆ ದನಗಳೆಲ್ಲ ನೋಡೋದಾಗ್ಲಾರ ಬಿಟ್ಟಿಗೆ ನಮ್ಮ ಗೆಳೆಯ ಮಾರ್ಬಿಟ್ಟ.
ಹಾಂ ಹಾಂ.
ಅವ ಏನಂದ, ನನ್ನ ಬಳಿ ವೇಸ್ಟ್ ಅದ ತೊಗೊಂಡು ಹೋಗ್ರಿ, ಒಂದೇ ಒಂದು ವರ್ಷ ಯೂಸ್ ಮಾಡ್ಯಾರ್ರಿ.
ಈಗ ಇದನ್ನು ಖರೀದಿ ಮಾಡ್ಬೇಕಂದ್ರೆ ಎಷ್ಟು ಬರ್ಬೋದು ಸರ್?
ಏನು ನೋಡ್ಬೇಕ್ರಿ. ಬಟ್ ಇದು ಏನದ ದತ್ತ ಟ್ರಾಲಿ ವರ್ಕ್ ಅಂತೇಳಿ ಪರಿಚಯ ಅದಾವ ನನಗೆ. ಸ್ಪ್ರೇ ಟ್ಯಾಂಕಿನೂ ಅವನೇ ಮಾಡಿಕೊಟ್ಟಾನ.
ಹ್ಞೂ ಹ್ಞೂ.
ಆಮ್ಯಾಗ ಏನದ ಇದನ್ನು ಅವನೇ ಹೇಳಿದ್ದ, ಈ ಬರಬಲ್ಲಿ ಅದ ತೊಗೊಂಡ್ಬೇಡ್ರಿ ಅಂತೇಳಿ.
ಹ್ಞೂ ಹ್ಞೂ.
ಸರಿಯಪ್ಪ ಅಂತೇಳಿ ತೊಗೊಂಡ್ಬಿಟ್ಟಿನಿ ಸರ್.
ಭಾಳ ಅನುಕೂಲ ಆಗ್ಯದ ರೀ ಇದ್ರಲಿಂದ.
ಸರ್, ಇದು ನನಗೆ ಒಬ್ನಿಗಲ್ಲ, ನನ್ನ ಗೆಳೆಯರಿಗೆ ನೀವೇನು ಸಿದ್ದು ಮುಲ್ಗಿ ಇರಲ್ಲ, ಅವ್ರು ಕೂಡ ಒಯ್ತಿರ್ತಾರೆ.
ಹ್ಞೂ ಹ್ಞೂ.
ಯಾಕಂದ್ರೆ ಒನ್ ಮ್ಯಾ ಪರ್ಸನ್ ಮ್ಯಾಗ ಇದು ಕೆಲಸ ಆಗ್ತದೆ.
ಇನ್ನೊಂದು ಏನಂದ್ರೆ ನೀವು ಯೂಸ್ ಮಾಡ್ಕೊಂಡು ಮತ್ತೆ ಬೇರೆಯವ್ರಿಗೆ ಬಾಡಿಗೆನೂ ಕೊಡ್ಬೋದು ರೀ.
ಬೇ ಬಾಡಿಗೆ ಅಂತೇಳಿ ಮಾಡಿಲ್ಲ, ಬಟ್ ಗೆಳೆಯರು ಬೇಕಾ ಒಂದು ದ್ರಾಕ್ಷಿ ಅದ ರೀ.
ಇಲ್ಲ, ಬೇರೆ ಯಾರಾದ್ರೂ ಮಾಡ್ಬೇಕಂದ್ರೆ ಮಾಡ್ಬೋದು.
ಬಟ್ ಒಂದು ವಿಶೇಷ ಅಂದ್ರೆ ನಂದು ಈಗ ದ್ರಾಕ್ಷಿ ಇರೋದು ಒಂಬತ್ತು ಫೀಟ, ನಂದು ದಾಳಿಂಬೆ ಇರೋದು ಹನ್ನೆರಡು ಫೂಟ್.
ಹ್ಞೂ.
ಹನ್ನೆರಡು ಫೀಟ್ ಇದ್ದಾಳೆ ಇದು ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡ್ತೀನಿ ಪೈಪ್.
ಹ್ಞೂ, ಈ ಪೈಪ್ನ ಎಕ್ಸ್ಟೆನ್ಷನ್ ಮಾಡಿ.
ಅಲ್ಲಿ ಕೂಡ ಒಬ್ಬನೇ ಡ್ರೈವರ್ ಮ್ಯಾಗ ನಮ್ಮ ಆಳ ಮಗನ ಮ್ಯಾಗೆ ನಾ ಕೆಲಸ ಆಗ್ತದೆ, ಒಬ್ಬನ ಮ್ಯಾಗ ಕೆಲಸ ಆಗ್ತದೆ ಇದು.
ಹ್ಞೂ ಹ್ಞೂ ಹ್ಞೂ.
ಆಟೋಮೆಟಿಕ್ ಬೀಳ್ತಾ ಇರ್ತದ, ಡೈರೆಕ್ಟಾಗಿ ಹೋಗೋದು.
ಆಟೋಮೆಟಿಕ್ ಬೀಳ್ತದೆ. ಫಸ್ಟ್ ಕ್ಲಾಸ್ ಇದು. ನಿಮ್ಗೆ ಎಷ್ಟು ಸೆಟ್ಟಿಂಗ್ ಇಡೋದು, ಒಂದು ಸ್ವಲ್ಪ ಆರ್ ಪಿ ಎಮ್ ಜಾಸ್ತಿ ಮಾಡಿದ್ರಿ, ಒಂದು ಸ್ವಲ್ಪ ವಾಲ್ ಜಾಸ್ತಿ ಮಾಡಿದ್ರಿ, ಜಾಸ್ತಿ ಬೀಳ್ತದೆ.
ಹಾಂ.
ಇಲ್ಲಪ್ಪ ನನಗೆ ಸ್ವಲ್ಪ ಕಡಿಮೆ ಹೋಗ್ಲಿ ಸ್ಲರಿ ಅಂದ್ರೆ ಕಡಿಮೆ ಹೋಗ್ತದೆ. ನಿಮ್ದು ಅಡ್ಜಸ್ಟೇಬಲ್ ಇದ್ರಾಗ ಅದ.
ಕಡಿಮೆ ಹೋಗ್ತದೆ. ನಾವು ನಾ ಅನುಕೂಲ ಪ್ರಕಾರ ಮಾಡ್ಕೋಬೋದು ರೀ.
ಆ ಈ ವಾಲ್ ಪ್ರಕಾರ ಇಲ್ಲಿ ಮಾಡ್ಕೋಬೋದು.
ಹಾಂ ಹಾಂ.
ವಿಶೇಷ ಅಂದ್ರೆ ಇದು ತುಂಬ್ಕೊಳಕ್ನು ಅದ್ರಲ್ಲೇನೆ ಅದ.
ಹಾಂ ಹಾಂ ಹಾಂ.
ನಮ್ಮಲ್ಲಿ ಏನದಪ್ಪ ಅಂದ್ರೆ ಇದಕ್ಕೊಂದು ಎರಡು ಇಂಚಿ ಪೈಪ್ ಕೊಟ್ಟು ಆ ಪಿ ಟಿ ಒ ಮುಖಾಂತರ ತುಂಬೋದು.
ಹಾಂ ರೀ. ತುಂಬೋದು ರೀ.
ಬಟ್ ನನ್ನ ಬಳಿ ಏನಾಗಿತ್ತು ಅಂದ್ರೆ ಕೆಲವೊಂದು ಸಲ ಇದು ಮಡ್ ಪಂಪ್ನಾಗ ಸಿಕ್ಬೀಳನ, ಇದು ತೆಗಿಯೋದು ಮಾಡೋದು ಭಾಳ ಸಲ ನನ್ನ ಬಳಿ ವೇಸ್ಟ್ ಬಿದ್ದಿದ್ದು ಒಂದು ಐದು ಎಚ್ ಪಿ ಮೋಟ್ರ್ ಇತ್ತು.
ಡೈರೆಕ್ಟಾಗಿ. ಹ್ಞೂ.
ಆ ಐದು ಎಚ್ ಪಿ ಮೋಟ್ರ್ ಏನದ ಇದಕ್ಕೆ ಕುಂಡ್ರಿಸಿ ಮಡ್ ಇದ್ರದಾಗ ತುಂಬ್ತೀನಿ ಪಿ ವಿ ಸಿ ಪೈಪ್ಲಿಂದ ಟ್ಯಾಂಕಿಗೆ.
ಹ್ಞೂ ಹ್ಞೂ. ಹಾಂ ಹಾಂ.
ಬಟ್ ಇದು ಏನದ ಅಷ್ಟು ನೆಸೆಸರಿ ಅನ್ಸಿಲ್ಲ, ಬಿಟ್ಬಿಟ್ಟಿನಿ.
ಹಾಂ ಸರ್. ಸರ್, ಈ ಈಗ ಈ ವಿಡಿಯೋ ನೋಡಿ ಯಾರಾದರೂ ಬೇಕಂದ್ರೆ ಅವ್ರಿಗೆ ಹೆಲ್ಪ್ ಮಾಡ್ತೀರೇನು ಸರ್?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಇದೇನು ರೈತರು ರೈತರಿಗೆ ಹೆಲ್ಪ್ ಮಾಡ್ಲಾರ್ದು ಮತ್ತೆ ಯಾರಿಗೆ ಮಾಡನ್ರಿ?
ಹಾಂ, ಹೌದು.
ಇದೇನು ಬಿಸ್ನೆಸ್ ಮಾಡೋದ್ನು ಇಲ್ಲ ನನಗೆ, ನಾನು ಒಕ್ಕಲ್ತನ ನನಗೆ ಹೆಲ್ಪ್ ಆಗ್ಲಕತ್ತದ, ನಾ ಯೂಸ್ ಮಾಡ್ಕೋತೀನಿ ಅಷ್ಟೇ.
ಹೌದು.
ಅವ್ರು ಬೇಕಾದ್ರೂ ಸಾಂಗ್ಲಿ ಹೇಳ್ದಲ್ರಿ ಸರ್, ದತ್ತ ಟ್ರಾಲಿ ವರ್ಕ್ ಅಂತೇಳಿ, ಅವ್ರು ಬೇಕಾದ್ರೆ ಅವ್ರ ನಂಬರ್ ಕೊಡ್ತೀನಿ ಸರ್.
ಸರಿ.
ಹ್ಞೂ ಬಟ್ ಇದು ರೈತರು ಯೂಸ್ ಮಾಡೋಕೆ ತೋಟಗಾರಿಕೆ ಬೆಳೆಗಳಿಗೆ ಇದು ಬೆಸ್ಟ್ ಅನ್ನಿಸ್ತದೆ ರೀ, ಭಾಳ ಅನುಕೂಲ ಆಗ್ತದೆ ರೀ.
ಭಾಳ ಅನುಕೂಲ ಆಗ್ತದೆ ಸರ್. ಪ್ರತಿಯೊಂದು ಈಗ ಸಾಮಾನ್ಯವಾಗಿ ತೋಟಗಾರಿಕೆ ಬೆಳೆ ಅಂದಮೇಲೆ ಪ್ರತಿಯೊಂದು ರೋಜ್ ಜಾಸ್ತಿನೇ ಇರ್ತದೆ ರೀ.
ಹೌದು ಇರ್ತದೆ ಸರ್.
ಹಾಂ ಹ್ಞೂ.
ಅದ್ರಾಗ ಅಡ್ಜಸ್ಟಬಲ್ ಅದ್ರಿ ಇದು. ನಿಮ್ದು ಆ್ಯಂಗಲ್ ಪಟ್ಟಿ ಕೊಟ್ಟನ್ ಸಿಂಪ್ಲಿ ಆಗಿ
ಇದು ಮಿನಿಮಮ್ ನಾಲ್ಕು ಫೂಟ್ ಸಾಲಿದ್ರೂ ಹೋಗ್ತದೆ ರೀ.
ನಾಲ್ಕು ಫುಟ್ನಾಗೂ ಹೋಗ್ತದೆ, ಹಂಡ್ರೆಡ್ ಪರ್ಸೆಂಟ್ ಹೋಗ್ತದೆ.
ಹ್ಞೂ, ಮಿನಿ ಟ್ಯಾಕ್ಟ್ರಿಂದ ಮಿನಿ ಟ್ಯಾಕ್ಟ್ರಿಂದ ಹೋಗ್ತದೆ ರೀ.
ಮಿನಿ ಟ್ರ್ಯಾಕ್ಟ್ರೇ ಬೇಕು ಸರ್ ಇದಕ್ಕೆ.
ಹ್ಞೂ
ಬಟ್ ನಾಲ್ಕು ಫೀಟ್ದಾಗ ಆರಾಮ್ದಾಗ ಹೋಗ್ತದೆ ಇದು.
ಹ್ಞೂ. ನಾಲ್ಕು ಫೂಟ್ಲಿಂದ ಹತ್ತು ಫೂಟ್ವರೆಗೂ ಸಾಲಿದ್ರೂ ಏನು ತೊಂದರೆ ಇಲ್ಲ ರೀ.
ನಾಲ್ಕು ಫೀಟ್ ಹತ್ತು ಫೂಟ್ವರೆಗೂ ಹೋಗ್ತದೆ, ಏನು ತೊಂದರೆ ಇಲ್ಲ.
ನಾವು ಅದ್ರ ಪ್ರಕಾರ ಇದನ್ನ ಲೆಂತ್ ಜಾಸ್ತಿ ಮಾಡ್ಕೋಬೇಕು.
ಇದು ಸೆಟ್ಟಿಂಗ್ ಇಟ್ಕೊ, ನಾಲ್ಕು ಫೀಟ್ ಇದ್ದಾಳೆ ಹಿಂದ್ಗಡೆ ತೊಗೊಳೋದು.
ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಇದಕ್ಕೆ ಹಿಂದೆ ಸರ್ಕೊಳಕ್ನು ಅಡ್ಜಸ್ಟ್ ಅದ ರೀ.
ಹಾಂ ಸರ್.
ಬೇಕಾ ಬೇಡ ಇನ್ನೊಂದು ಸ್ವಲ್ಪ ನನಗೆ ಈ ಮುಂದ್ಗಡೆ ಸ್ವಲ್ಪ ಅಡಚಣೆ ಆಗಾಕತ್ತದ ಅಂದ್ರೆ ಇದು ಇದು ಪಂಪ್ ಅಂತ ಇಲ್ಲಿ ಇರ್ತದೆ. ಈ ಪೈಪ್ ನೀವು ಹಿಂದ್ಗಡೆ ಕೂಡಿಸ್ನು ಹಾಕ್ಬೋದು, ಕೂಡಿಸ್ ಹಾಕ್ಬೋದು.
ಹ್ಞೂ, ಹಿಂದ್ಗಡೆ ಕೂಡಿಸ್ಬೋದು ರೀ. ತುಂಬ ಚೆನ್ನಾಗೈತೆ ಸರ್.
ಇನ್ ಕೇಸ್ ಭಾಳ ಜನ ರೈತರು ಏನಂತಾರೆ, ಏ ಅಷ್ಟು ಸ್ಲರಿ ಎಲ್ಲ ನಾನು ಕಲೆಕ್ಟ್ ಮಾಡೋಕ್ಕಾಗಲ್ಲ, ಅವ್ನ ಬಲ್ಲಿ ಒಂದು ದನ ಅದಾವು, ನನ್ನ ಬಲ್ಲಿ ದನ ಕಡಿಮೆ ಅದ ಅನ್ನೋರಿಗೆ ನೀವು ಎನ್ ಪಿ ಕೆ ಏನು ಫರ್ಟಿಲೈಸರ್ ಅದಾವು, ನಮ್ದು ಡಿ ಎ ಪಿ ಕರಗಿಸ್ಕೊಡ್ತೀವಿ ಕೆಲವೊಂದು ಸಲ, ಅದು ಕೂಡ ಇದರಲ್ಲಿ ಕರಗಿಸ್ಕೊಡ್ತಾನೆ.
ಹ್ಞೂ
ಆ್ಯಕ್ಚುಲಿ ನಾನು ಸಾಂಗ್ಲಿ ರೈತನ ಬಲ್ಲಿ ನೋಡ್ದಾಳೆ ಅವ್ನು D A P, ammonium sulphate ಇವೆಲ್ಲ ಮಿಕ್ಸ್ ಮಾಡಿ ಕೊಡಾಕತ್ತಿ, ಸಲ್ಫೇಟ್ ಗ್ರೇಡ್ ತಂದು ಕರಗಿಸ್ ಕೊಡಾಕತ್ತಿದ್ದ ಅವನು.
ಹ್ಞೂ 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 ಹ್ಞೂ.
ಹಾಂ, ಬರೀ ಸ್ಲರಿ ಅಂತೇಳಿ ಏನಿಲ್ಲ, ಬಟ್ ಇದಕ್ಕೆ ಮಡ್ ಪಂಪ್ ಕೊಟ್ಟ ನಾವು ಆಪ್ಷನ್ ಅದು.
ಹಾಂ, ಅದೊಂದು ಆಪ್ಷನ್ ಅದ ರೀ. ಮಡ್ ಪಂಪ್ ಕೊಟ್ಟನ ನಾವು ಡೈರೆಕ್ಟಾಗಿ ತುಂಬ್ಕೋಬೋದು, ಇದರ ಸಹಾಯದಿಂದ ಖಾಲಿನೂ ಮಾಡ್ಬೋದು.
ಮತ್ತು ಡೈರೆಕ್ಟಾಗಿ ಹಾಕ್ ಹಾಕ್ ಹಾಕ್ಬೋದು ಹಾಕ್ಬೋದು
ತುಂಬ ಒಳ್ಳೆ ಅನುಕೂಲ ಸರ್.
ಅನುಕೂಲ ಅದು ಸರ್.
ಹ್ಞೂ.
ಬಟ್ ಒಬ್ಬನ ಮ್ಯಾಗ ಹಾಕದು ವಿಶೇಷ ಏನಂದ್ರೆ ನಾವು ಮೊದಲೆಲ್ಲ ಹಾಕ್ತಿದ್ದೆವು, ನಾಲ್ಕು ಜನ ಗುದ್ದಾಡ್ತಿದ್ದೇವೆ ಸರ್ ಪೈಪ್ನ ಹಿಂದೆ ಹಿಡ್ಕೋಬೇಕು.
ಹಾಂ ರೀ, ಹಿಂದೆ ಪೈಪ್ ಹಿಡ್ಕೊಂಡು ಇಬ್ರು ನಿಂದಿರ್ಬೇಕು.
ಅದು ಒಲ್ರಿ ಸರ್, ಒಳಗಡೆ ಇದೆಲ್ಲ ನೋಡಿದ್ರಂದ್ರೆ ಈ ಆಲ್ರೆಡಿ ಸ್ಲರಿ ಸಲುವಾಗಿ ಮಡ್ ಪಂಪ್ ಕೂಡಿಸಿ ಒಂದು ಎರಡು ಇಂಚಿದು ಸಿಕ್ಸ್ ಕೆ ಜಿ ಪ್ರೆಷರ್ ಇದ್ದಿದ್ದೆ ಪೈಪ್ ಹಾಕಿವಿ.
ಹಾಂ ರೀ.
ಬಟ್ ಇವಾಗ ಏನದ ಅದೇನು ನಮ್ದು ವೇಸ್ಟ್ ಅದು. ಆ ಜನ ಹಿಡ್ದಾಳಿ ಪೈಪ್ ಹಿಡಬೇಕು, ಹೆಣ್ಮಕ್ಳು ಲಾಕ್ ಮಾಡಬೇಕು, ಅದು ಸ್ಲರಿ ಎಲ್ಲ ಸ್ವಲ್ಪ ಹೆಸ್ಕೋತಾರೆ ಹೆಣ್ಮಕ್ಳಾಗಲಿ ನಾವಾಗಲಿ.
ಹೌದು ಸರ್, ಸ್ಮೆಲ್ ಇರ್ತದ.
ಅದಕ್ಕಿಂತ ಇದೇನು ಯಾವ ಈ ಒಂದೇ ಒಂದು ಮನುಷ್ಯ ಒಂದು ಡಾಗ್ ಬೀಳಲ್ಲ ಸರ್, ಸಿಡಂಗಿಲ್ಲ ಸಿಡಂಗಿಲ್ಲ.
ಮನಿ ಒಂದು ಹನಿನೂ ಸಿಡಿಯೋದಿಲ್ಲ ರೀ. ಹ್ಞೂ.
ಅವ ತುಂಬಬೇಕು, ತುಂಬದಾಗನ ಬಂದ್ ಮಾಡ್ತಾನೆ ಮೋಟ್ರ್, ಲಾಕ್ ಮಾಡಿಬಿಡ್ತಾನೆ. ಈ ಪಟ್ಟಿ ಅದ್ರಿ ಇದು, ಇದಕ್ಕೇನು ಸಿಂಪ್ಲಿ ಅದ ಇದು, ನೀವು ಇಲ್ಲಿ ನೋಡ್ಬೋದು
ಹಾಂ ರೀ. ಓಹೋ, ಈ ಥರ ಲಾಕ್ ಮಾಡೋದು ರೀ.
ಲಾಕ್ ಅದ. ಒಂದು ಇದ್ರಾಗ ಒಳಗೆ ಏನದ ಇದು ಅದ ನೋಡಿ ಸರ್, ಬ್ಲೇಡ್ ಅದಾವ, ಸಾಫ್ಟ್ ಅದ,
ಶಾಫ್ಟ್ ಅದ ರೀ, ಬ್ಲೇಡ್. ಓಹೋ, ಅದು ರೊಟೇಟ್ ಆಗ್ತಾ ಇರ್ತದೆ ರೀ.
ಸಾಫ್ಟ್ ಅದ, ರೋಟೇಟ್ ಆಗ್ತಾ ಇರ್ತದ. ಹಿಂಗಾಗಿ ನಿಮ್ ಇದ್ರಾಗ ಚಿಕ್ಕ ಬೀಳೋ ಚಾನ್ಸೇ ಇರಲ್ಲ.
ಹ್ಞೂ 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 ಹ್ಞೂ.
ಭಾಳ ಚ ಒಳ್ಳೆ ಚೆನ್ನಾಗಿ ಮಾಡ್ಯಾರ ಸರ್.
ಚಲೋ ಮಾಡಿಕೊಟ್ಟ ನಾವು.
ಹ್ಮ್ ಈ ತರ ಪಟ್ಟಿ ಹಾಕ್ಬಿಟ್ರೆ ಲಾಕ್ ಆಗಿಬಿಡ್ತದೆ ರೀ.
ಈಗ ಎಲ್ಲ ಕಡೆ ಬಂದಾರ ಸರ್. ಲಾಕಾಗಿ ಸುಮ್ಮನೆ ಸಿಂಪ್ಲಿ ಅದಕ್ಕೇನು ಭಾಳ ಏನು ಇದು ಮಾಡ್ಬೇಕಾಗಿರೋದು, ಹೈರಾಣ ಆಗ್ಬೇಕಾಗಿಲ್ಲ.
ಹ್ಮ್ ಹ್ಮ್.